ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ. ಹಾಗಾಗಿ ಅಕೌಂಟಬಿಲಿಟಿ, ಅಕೌಂಟ್ ಕೊಡಬೇಕಾಗಿರೋದು ನಾನು ಮತದಾರಿಗೆ ಮಾತ್ರ. ಯಾರೋ ಬೀದಿಲಿ ಹೋಗೋ ಮಾತಾಡುವಂತ ಕೊಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಕೂಡ ಒಂದು ಅಗಳು ಅಕ್ಕಿ ಏನಾದ್ರು ಕೊಡ್ತಾ ಇದೆ ಅಂದ್ರೆ ಅದು ಮೋದಿಜಿಯವರ ಸರ್ಕಾರ. ನಡೀತಿರೋ ಮತದಾರಿ ದೇವರಿಗೆ ಅವ್ರ ಕಣ್ಮುಂದ್ ಕಾಣ್ತಿರೋ ಮೋದಿಜಿಯವರು ಮಾತ್ರ.
ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲಾ ಚುನಾವಣೆಯಲ್ಲೂ ನಮಗೆ ಹಾರೈಸಿಕೊಂಡು ಬಂದಿದ್ದಾರೆ. ಯಾವುದೇ ಬೇರೆ ಬೇರೆ ಕಾರಣಗಳಿಗೆ ನಮ್ಮ ಮೇಲೆ ತಪ್ಪು ಅಭಿಪ್ರಾಯ ಉಂಟಾಗಿದೆ ಅಷ್ಟೇ. ಆದಷ್ಟು ಬೇಗ ಎಲ್ಲವೂ ಸರಿ ಹೋಗುತ್ತದೆ ಎಂದು ಸಂಸದ ರಾಘವೇಂದ್ರ ಹೇಳಿದ್ದಾರೆ.
ಕೂಡ ಗೌರವಾನ್ವಿತ ಈಶ್ವರಪ್ಪನವರು ಎಲ್ಲಾ ಚುನಾವಣೆ ಕೂಡ ಹಾರೈಸ್ಕೊಂಡ್ ಬಂದಂತವರು. ಯಾವುದೋ ಒಂದು ಬೇರೆ ಬೇರೆ ಕಾರಣಕ್ಕೆ ಇವತ್ತು ತಪ್ಪು ಅಭಿಪ್ರಾಯಗಳಿಂದ ಆಗಿದೆ. ಆದಷ್ಟು ಬೇಗ ಸರಿ ಆಗುತ್ತೆ. ಈ ಬಾರಿ ಕೂಡ ಅವ್ರ ಆಶೀರ್ವಾದ ಸಿಗುತ್ತೆ ಅಂತೇಳಿ ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ.
ರಂಭಾಪುರಿ ಮಠಕ್ಕೆ ಆಗಮಿಸಿದ ಸಂಸದ ಬಿವೈ ರಾಘವೇಂದ್ರ, ವಿಪಕ್ಷದವರು ನಮ್ಮ ಬಗ್ಗೆ ಹಗುರವಾಗಿ ಮಾತನಾಡುತ್ತಾ ಇದ್ದಾರೆ. ನಾನು ಅದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ನಾನು ಲೆಕ್ಕ ಕೊಡಬೇಕಾಗಿರುವುದು ದಾರಿಯಲ್ಲಿ ಹೋಗುವವರಿಗಲ್ಲ, ಮತದಾರರಿಗೆ ಎಂದು ಮಾತಿನಲ್ಲೇ ತಿವಿದಿದ್ದಾರೆ.
ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಹಗುರ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳ್ತಿರೋದು ಅದಕ್ಕೆ ಯಾವುದು ಕೂಡ ನಾನು ತಲೆ ಕೆಡಿಸ್ಕೊಳ್ಳದೆ, ನಾನಾಯ್ತು, ನಮ್ಮ ಕೆಲಸ ಆಯ್ತು. ಚುನಾವಣೆ ನಡೆಯೋದು ಯಾಕೆ, ಮತ ಹಾಕೋದು ಯಾಕೆ, ಜನರಿಗೆ ಅವರ ಒಂದು ನಿರೀಕ್ಷೆ ತಕ್ಕಂತೆ ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕು ಅಂತ ನಿರೀಕ್ಷೆಯನ್ನ ಮಾಡ್ತಾರೆ. ಆ ಲೆಕ್ಕದಲ್ಲಿ ಕಳೆದ 5-10 ವರ್ಷಗಳಲ್ಲಿ ಪೂಜ್ಯ ಮೋದಿಜಿಯವರ ಆಶೀರ್ವಾದ, ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರ ಹಾರೈಕೆ, ಬಿಜೆಪಿ ಸರ್ಕಾರದ ನೇತೃತ್ವ, ಸಾಕಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿದೀವಿ. ಹಾಗಾಗಿ ಅಕೌಂಟಬಿಲಿಟಿ, ಅಕೌಂಟ್ ಕೊಡಬೇಕಾಗಿರೋದು ನಾನು ಮತದಾರಿಗೆ ಮಾತ್ರ. ಯಾರೋ ಬೀದಿಲಿ ಹೋಗೋ ಮಾತಾಡುವಂತ ಕೊಡುವಂತ ಅವಶ್ಯಕತೆ ಇಲ್ಲ. ಹಾಗಾಗಿ ನಂಗೆ ವಿಶ್ವಾಸ ಇದೆ ಮತದಾರರಿಗೆ. ನನ್ನ ಒಂದು ಶ್ವೇತಪತ್ರದ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯವನ್ನ ಪಟ್ಟಿಯನ್ನ ಮಾಡಿಕೊಂಡು ಪ್ರತಿ ಮನಮನೆಗೂ ಕೂಡ ತಲುಪುವಂತ ಕಾರ್ಯ ಮಾಡಿದೀವಿ.
ಈ ಬಾರಿಯ ಚುನಾವಣೆ ಬಿಟ್ಟಿ ಭಾಗ್ಯಗಳ ಚುನಾವಣೆ ಅಲ್ಲ. ದೇವರ ಸನ್ನಿಧಿಯಲ್ಲಿ ನಿಂತು ಹೇಳ್ತಾ ಇದ್ದೇನೆ, ಒಂದು ಕಾಳು ಅಕ್ಕಿ ಕೊಡ್ತಾ ಇರೋದು ಮೋದಿನೇ ಹೊರತು ಸಿದ್ದರಾಮಯ್ಯ ಅಲ್ಲ ಅಂತ ನೇರವಾಗಿಯೇ ಸಿದ್ದರಾಮಯ್ಯ ಅವರಿಗೆ ಬಿಸಿ ಮುಟ್ಟಿಸಿದ್ದಾರೆ.
ಅತ್ಯಂತ ಪ್ರಜ್ಞಾವಂತರು. ಜಿಲ್ಲಾ ಪಂಚಾಯತಿಯಲ್ಲಿ ಏನ್ ಮಾಡಬೇಕು, ವಿಧಾನಸಭಾ ಚುನಾವಣೆಯಲ್ಲಿ ಏನ್ ನೇತೃತ್ವ ವಹಿಸ್ಕೊಬೇಕು, ರಾಷ್ಟ್ರದ ಹಿತ ಬಂದಾಗ ಈ ಒಂದು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಏನ್ ತೀರ್ಮಾನ ತೆಗೆದುಕೊಳ್ಬೇಕು, ತಾವು ಹೇಳ್ದಂಗೆ ಪ್ರಜ್ಞಾವಂತ ಮತದಾರರು. ಇವತ್ತು ಅಕ್ಕಿ ನಾನು ಕೊಟ್ಟೆ ಅಂತೇಳಿ ಗೌರವಾನ್ವಿತ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇದೆ. ನಾನು ದೇವರ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಅಗಳು ಅಕ್ಕಿ ಏನಾದ್ರು ಕೊಡ್ತಾ ಇದೆ ಅಂದ್ರೆ ಅದು ಮೋದಿಜಿಯವರ ಸರ್ಕಾರ. ಅವ್ರು ದುಡ್ಡು ಕೊಡ್ತಾ ಇದ್ದಾರೆ 34 ರೂಪಾಯಿ. ಅರೆ ಇವತ್ತು 34 ರೂಪಾಯಿಗೆ 60 ರೂಪಾಯಿ ಕೊಟ್ಟರು ಕೂಡ ಅಕ್ಕಿ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಇವತ್ತು ಮತ್ತೆ 29 ರೂಪಾಯಿಗೆ ಒಳ್ಳೆ ಅಕ್ಕಿಯನ್ನ ಮತ್ತೆ ಬಡವರ ಮಧ್ಯೆ ವಿತರಣೆ ಮಾಡುವಂತ ಕಾರ್ಯ. ನಿನ್ನೆ ಯಾರೋ ಕಾಂಗ್ರೆಸ್ ನಾಯಕರು ಯಾರೋ ಮತ್ತೊಮ್ಮೆ ಚುನಾವಣಾ ಸಮಿತಿ ಹೋಗಿ ಎಲೆಕ್ಷನ್ ಕಮಿಷನ್ ಹೋಗಿ ಅರ್ಜಿ ಹಾಕಿ ಅದನ್ನು ಕೂಡ ನಿಲ್ಲಿಸುವಂತ ಷಡ್ಯಂತ್ರವನ್ನು ನಿನ್ನೆ ಮಾಡಿದ್ದಾರೆ. ಯಾಕೆಂದ್ರೆ ಬರಗಾಲ ಇದೆ, ನೀರು ಸಿಗ್ತಾ ಇಲ್ಲ. ನೀರು ಆಹಾರ ವಿಚಾರ ಬಂದಾಗ ಈ ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅನ್ನ ಇಟ್ಕೊಳ್ಳದೆ ಅದು ನಿರಂತರವಾಗಿ ನಡ್ಕೊಂಡು ಹೋಗ್ಬೇಕನ್ನೋ ಪ್ರಕ್ರಿಯೆ ಅದು. ಯಾಕಂದ್ರೆ ಗೊತ್ತಿಲ್ಲ, ದುರುದ್ದೇಶ ಅವ್ರದ್ದು, ರಾಜಕೀಯ ದುರುದ್ದೇಶದಿಂದ ಅಕ್ಕಿ ಕೊಡೋದು ಕೂಡ ನಿಲ್ಲಿಸೋ ಕೆಲಸ ಮಾಡಿದ್ದಾರೆ.
ಅಲ್ಲ, ಈ ಯೋಜನೆ.
ಸರಿ, ಹಿಂದೆ ಅನೇಕ ತಪ್ಪುಗಳನ್ನ ಒಂದೊಂದು ಚುನಾವಣೆಯಲ್ಲೂ ಕೂಡ ಅನುಭವಗಳು ಬೇರೆ ಬೇರೆ ರೀತಿಯಲ್ಲಿ ಆಗ್ತಿರುತ್ತೆ. ಆ ಹಿಂದಿನ ತಪ್ಪುಗಳ ಅನುಭವಗಳನ್ನು ಇಟ್ಕೊಂಡೇ ಇವತ್ತು ಈ ಬಾರಿ ಸರಿ ಮಾಡಿಕೊಂಡು ತಗೊಂಡಂತ ಕಾರ್ಯ ಇವತ್ತು ಸಂಘಟನೆಯಿಂದ ಆಗಿದೆ. ಮತ್ತೆ ಈ ಬಾರಿ ನಿಮ್ಮ ರಾಘಣ್ಣನೋ ಭೀಮಪ್ಪನೋ ತಿಮ್ಮಪ್ಪನೋ ನಮ್ಮ ಪ್ರಶ್ನೆಯೇ ಅಲ್ಲ. ನಡೀತಿರೋ ಮತದಾರಿ ದೇವರಿಗೆ ಅವ್ರ ಕಣ್ಮುಂದ್ ಕಾಣ್ತಿರೋ ಮೋದಿಜಿಯವ್ರು ಮಾತ್ರ.
ಅವ್ರನ್ನ ಕಮಲದವು ಮಾತ್ರ ಅದನ್ನ ನೋಡ್ಕೊಂಡು ಮತ ಹಾಕ್ತಾರೆ ಹೊರತು, ಅಥವಾ ನನ್ನಂತ ವ್ಯಕ್ತಿ ಸರಿ ಇಲ್ಲ ಅಂದ್ರೆ ಕಿವಿ ಹಿಂಡಿ ತಿದ್ದೇಳುವಂತ ಕೆಲಸ ಕೂಡ ನಮ್ಮ ಮತದಾರರು ಆ ಸಂದರ್ಭದಲ್ಲಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಪ್ರಯುಕ್ತನೇ ಇವತ್ತು ಅನೇಕ ಕ್ಷೇತ್ರದಲ್ಲಿ ಬದಲಾವಣೆ ಕೂಡ ಆಗಿದೆ.
ಅಭಿವೃದ್ಧಿ ಕಾಮಗಾರಿ.
Suddi 18 ಸದಾ ನಿಮ್ಮೊಂದಿಗೆ.